ಮಾನಸಿಕ ರೋಗಗಳು ಈಗಿನ ಸಮಯದಲ್ಲಿ ಮಾನಸಿಕ ರೋಗಗಳು ಜಾಸ್ತಿ ಆಗ್ತಿದೆ ಸ್ನೇಹಿತರೆ. ಸೊ ಹೀಗಾಗಿ ಮಾನಸಿಕ ರೋಗಗಳ ಮೂಲವನ್ನ ನಾವೇನಾದ್ರು ತಿಳ್ಕೊಂಡ್ವಿ ಅಂತ ಹೇಳಿದ್ರೆ, ಆ ಮೂಲವನ್ನ ಸರಿಯಾಗಿ ಅವಲೋಕಿಸಿ ಆ ಮೂಲಗಳನ್ನ ನಾವು ನಮ್ಮ ಜೀವನದಲ್ಲಿ ಸರಿದೂಗಿಸ್ವಿ ಅಂತ ಹೇಳಿದ್ರೆ ಮಾನಸಿಕ ರೋಗಗಳು ಕಡಿಮೆ ಆಗುತ್ತೆ ಮತ್ತು ನಿಯಂತ್ರಣಕ್ಕೆ ಬರುತ್ತೆ ಮತ್ತು ಪೂರ್ತಿಯಾಗಿ ಕ್ಯೂರ್ ಆಗುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಮಾನಸಿಕ ರೋಗಗಳ ಮೂಲ ಕೇಂದ್ರ ಯಾವುದು, ಮಾನಸಿಕ ರೋಗಗಳಿಗೆ ನಾವು ಏನನ್ನ ಮಾಡಿದ್ರೆ ಅವು ಪೂರ್ತಿಯಾಗಿ ಕಡಿಮೆ ಆಗುತ್ತೆ ಮತ್ತು ಮಾನಸಿಕ ರೋಗಗಳ ಒಂದು ಲಕ್ಷಣಗಳು ಯಾವ ಕಾರಣದಿಂದ ಬರುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೂಲವಾಗಿ ಸ್ನೇಹಿತರೆ ಮೂಲವಾಗಿ ನಾವು ಮಾನಸಿಕ ರೋಗಗಳ ಒಂದು ಅಧ್ಯಯನವನ್ನ ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ಅದಕ್ಕೆ ತಲ ತಳ ಇಲ್ಲ ಬುಡ ಇಲ್ಲ ಅಂತ ಹೇಳಿದ್ರೆ ಮಾನಸಿಕ ರೋಗ ಒತ್ತಡಗಳಿಂದ ಬರುವಂತಹದ್ದು ಸರ್ವೇ ಸಾಮಾನ್ಯ, ಸ್ಟ್ರೆಸ್ ಅಂತ ನಾವೇನು ಹೇಳ್ತೀವಿ ಅದು. ಮತ್ತು ಇನ್ನೂ ಒಂದು ಬಹಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಈಗಿನ ಸಮಯದಲ್ಲಿ ಒತ್ತಡ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರ ತನಕ ಒತ್ತಡಗಳನ್ನ ನಿಯಂತ್ರಿಸುವಲ್ಲಿ ವಿಫಲರಾಗುವ ಕಾರಣದಿಂದ ಬರುತ್ತೆ ಅಂತ ಎಲ್ಲರಿಗೂ ತಿಳಿದಿದೆ ಸ್ನೇಹಿತರೆ. ಆದ್ರೆ ಇದಕ್ಕೆ ನಾವು ಮೂಲವಾಗಿ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಕೊರತೆಗಳು ಬಹಳಷ್ಟು ಉಂಟಾಗಿದೆ. ಯಾಕೆಂತ ಹೇಳಿದ್ರೆ ಆಹಾರದಲ್ಲಿ ಇರ್ತಕ್ಕಂಥ ವಿಷಕಣಗಳು ಮತ್ತು ಸರಿಯಾದ ಸಮ ದೂಗಿಸುವಂತ ಆಹಾರ ಅಂತ ಹೇಳಿದ್ರೆ ಹೋಲ್ ಮೀಲ್ ಅಥವಾ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಮಿನರಲ್ಸು, ವಿಟಮಿನ್ಸು ಮತ್ತು ಸೂಕ್ಷ್ಮ ಪೌಷ್ಟಿಕ ಅಂಶಗಳ ಕೊರತೆ ನಮ್ಮ ದೇಹದಲ್ಲಿ ಆಗುವ ಕಾರಣದಿಂದನೇ ಮಾನಸಿಕ ರೋಗಗಳಿಗೆ ಕಾರಣವಾಗ್ತಾ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮಾನಸಿಕ ರೋಗಗಳ ಕೇಂದ್ರ ನಮ್ಮ ದೇಹದಲ್ಲಿರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲ್ನಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮಾನಸಿಕ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮಾನಸಿಕ ರೋಗಗಳ ಮೂಲ ಕೇಂದ್ರ ಅಂತ ಹೇಳಿದ್ರೆ ನಮ್ಮ ದೇಹ, ದೇಹದಲ್ಲಿನ ಅಶುದ್ಧತೆ, ದೇಹದಲ್ಲಿನ ಕೊರತೆಗಳು, ದೇಹದಲ್ಲಿ ಕೊರತೆಗಳುಂಟಾಗಿ, ದೇಹದಲ್ಲಿ ಅಶುದ್ಧಿಗಳುಂಟಾಗಿ, ದೇಹದಲ್ಲಿ ನಮ್ಮ ರಾಸಾಯನಿಕ ಕ್ರಿಯೆಗಳು ಅಂತ ಹೇಳಿದ್ರೆ ಚಯ ಅಪಚಯದ ಕ್ರಿಯೆಗಳಲ್ಲಿ ತೊಂದರೆ ಉಂಟಾದಾಗ ಮಾನಸಿಕ ರೋಗಕ್ಕೆ ನಮ್ಮ ದೇಹ ಮನಸ್ಸು ಒಳಪಡುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ಮಾನಸಿಕ ರೋಗ ಅಂದ ತಕ್ಷಣ ಮನಃಶಾಸ್ತ್ರಜ್ಞ ಹತ್ರ ಹೋಗ್ತಾರೆ, ಅದು ಬಹಳಷ್ಟು ತಪ್ಪು ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ನಿಮ್ಮ ಅನಿಸಿಕೆನ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಸೊ ಹೀಗಾಗಿ ಮಾನಸಿಕ ಸಮಸ್ಥಿತಿ ಅಥವಾ ಮಾನಸಿಕ ದೌರ್ಬಲ್ಯತೆ, ಮಾನಸಿಕ ಆರೋಗ್ಯ ಹದಗೆಟ್ಟುವುದು ಹೇಗೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿನ ಸೂಕ್ಷ್ಮ ಪೌಷ್ಟಿಕ ಅಂಶಗಳ ಕೊರತೆ, ನಮ್ಮ ದೇಹದಲ್ಲಿ ಚಯ ಅಪಚಯದಲ್ಲಿ ಆಗ್ತಕ್ಕಂಥ ವ್ಯತ್ಯಯಗಳು ಮತ್ತು ನಮ್ಮ ದೇಹದಲ್ಲಿ ಹೋಮಿಯೋಸ್ಟೇಸಿಸ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ರಕ್ತದ ಚಲನೆ ಮತ್ತು ಸರಿಯಾದ ಪೌಷ್ಟಿಕ ಅಂಶಗಳು, ಸೂಕ್ಷ್ಮ ಪೌಷ್ಟಿಕ ಅಂಶಗಳು ಮತ್ತು ಸರಿಯಾದ ಪೌಷ್ಟಿಕ ಅಂಶಗಳು ದೊರೆದೇ ಇದ್ದಾಗ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂತಹ ಗಂಟುಗಳು, ದೇಹದಲ್ಲಿ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಮಾನಸಿಕ ದೌರ್ಬಲ್ಯತೆಗೆ, ಮಾನಸಿಕ ರೋಗಗಳಿಗೆ ಸಿಲುಕಾಕೊಳ್ಳುವ ಹಾಗೆ ಮಾಡುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ.
ಮಾನಸಿಕವಾಗಿ
ಸೊ ಹೀಗಾಗಿ ಆ ರೋಗದ ಮೂಲ ನಮ್ಮ ದೇಹದಲ್ಲಿರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಾವು ಮಾನಸಿಕ ರೋಗದ ತಜ್ಞರ ಹತ್ರ ಹೋಗುವ ಬದಲು ನಮ್ಮ ದೇಹದ ಒಂದು ರೋಗಗಳನ್ನ ಸರಿಪಡಿಸಿ, ನಮ್ಮ ದೇಹಕ್ಕೆ ಏನೇನು ಕೊರತೆಗಳಿವೆ ಅದನ್ನ ಪೂರ್ತಿಯಾಗಿ ನೀಗಿಸಿ, ನಮ್ಮ ಚಯ ಅಪಚಯದ ಕ್ರಿಯೆಯನ್ನ ಸರಿಪಡಿಸುವಂತಹ ವೈದ್ಯರ ಹತ್ರ, ಸರಿ ಸರಿಪಡಿಸುವಂತಹ ಒಂದು ವ್ಯಕ್ತಿಗಳ ಹತ್ರ ಹೋದ್ರೆ ಬಹಳಷ್ಟು ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ದೇಹ ಮೂಲವಾಗುತ್ತೆ ಯಾವುದೇ ಒಂದು ರೋಗಕ್ಕೆ, ದೇಹದಲ್ಲಿರ್ತಕ್ಕಂಥ ರೋಗಗಳಿಗೆ, ಮಾನಸಿಕ ರೋಗಗಳಿಗೆ. ಸೊ ಹೀಗಾಗಿ ಮನಸ್ಸಿನಲ್ಲಿ ರೋಗದ ಒಂದು ಲಕ್ಷಣಗಳು ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಅದರ ಕೇಂದ್ರ ದೇಹದಲ್ಲಿರುತ್ತೆ. ಅದರ ಕೇಂದ್ರ ದೇಹದಲ್ಲಿ ಇರ್ಲಿಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ಬೋದು. ಅದರ ಕೇಂದ್ರ ದೇಹದಲ್ಲಿ, ಅದು ನಮ್ಮ ಜಠರ ಕರುಳುಗಳಲ್ಲಿ ಬಹಳಷ್ಟು ಆಗ್ಲಿಕ್ಕೆ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ there is something called as gut brain axis ಅಂತ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ನಮ್ಮ ಕರುಳುಗಳು ಮತ್ತು ಮನಸ್ಸಿಗೆ ಒಂದು ಸಂಬಂಧವಿದೆ. ಆ ಸಂಬಂಧಕ್ಕೆ ಗಟ್ ಬ್ರೈನ್ ಆಕ್ಸಿಸ್ ಅಂತಲೂ ನಾವು ಹೇಳ್ತೀವಿ. ಈ ಗಟ್ ಬ್ರೈನ್ ಆಕ್ಸಿಸ್ ಯಾವಾಗ ಅಲ್ಲೋಲ್ ಕಲ್ಲೋಲ ಆಗುತ್ತೆ, ಯಾವಾಗ ಅದರ ಒಂದು ಸಂವೇದನೆಗಳು, ಅದರ ಒಂದು ಮೆಸೇಜಸ್, ಅದರ ಒಂದು ಕರುಳಿನ ಸಂದೇಶಗಳು ಮೆದುಳಿಗೆ, ಮೆದುಳಿನ ಸಂದೇಶಗಳು ಕರುಳಿಗೆ ಹೋಗದೇ ಇರುವಾಗ ಅಥವಾ ಅಡೆತಡೆಗಳು ಉಂಟಾದಾಗ ಮಾನಸಿಕ ದೌರ್ಬಲ್ಯತೆ ಕಾಣಲಿಕ್ಕೆ ಶುರುವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಮಾನಸಿಕ ರೋಗವನ್ನ ನಾವು ತಿಂತಕ್ಕಂಥ ಆಹಾರದಿಂದನೂ ಆಗ್ಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಮಾನಸಿಕ ರೋಗವನ್ನ ಮೆಟ್ಟಿ ನಿಲ್ಬೇಕು, ಮಾನಸಿಕ ರೋಗವನ್ನ ನಾವು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಆಹಾರದಲ್ಲಿ ಪೌಷ್ಟಿಕ ಅಂಶಗಳು, ಸೂಕ್ಷ್ಮ ಪೌಷ್ಟಿಕ ಅಂಶಗಳು ಇದೆಯಾ ಅಂತ ಗಮನ ಕೊಡಬೇಕಾಗುತ್ತೆ ಸ್ನೇಹಿತರೆ. ಒಂದು. ಇನ್ನೂ ಒಂದು ಅಂತ ಹೇಳಿದ್ರೆ ನಮ್ಮ ಕರುಳಿನ ಆರೋಗ್ಯ ಸಮಸ್ಥಿತಿಯಲ್ಲಿ ಇದೆಯಾ ಅನ್ನೋದನ್ನ ಬಹಳಷ್ಟು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಎಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಾನಸಿಕ ರೋಗ ಆದ ತಕ್ಷಣ ಮಾನಸಿಕ ವೈದ್ಯರ ಹತ್ರ ಹೋಗ್ಬಿಡ್ತಾರೆ. ಮಾನಸಿಕ ವೈದ್ಯರ ಹತ್ರ ಹೋದ ತಕ್ಷಣ ಅವ್ರೇನ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸೂಕ್ಷ್ಮ ಪೌಷ್ಟಿಕ ಅಂಶಗಳನ್ನ, ರಸಾಯನ ಪದಾರ್ಥಗಳನ್ನ ಮಾತ್ರೆಯ ರೂಪದಲ್ಲಿ ವೈದ್ಯರು ಕೊಡ್ತಾರೆ, ಮಾನಸಿಕ ವೈದ್ಯರು ಕೊಡ್ತಾರೆ. ಸೊ ಹೀಗಾಗಿ ಆ ಒಂದು ಪದಾರ್ಥಗಳು, ಆ ಒಂದು ಔಷಧಿಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು, ಕೆಮಿಕಲ್ ರಿಯಾಕ್ಷನ್ಗಳನ್ನ ಕಡಿಮೆ ಮಾಡಿ ನಿಮ್ಮ ರೋಗವನ್ನ ಹೊರಗೆ ಹಾಕದೇನೆ ನಿಮಗೆ ನಿದ್ರಾಹೀನತೆಯನ್ನ ಸರಿಪಡಿಸುವಂತಹ ಒಂದಿಷ್ಟು ಔಷಧಿಗಳನ್ನ ಮಾನಸಿಕ ವೈದ್ಯರು ಕೊಟ್ಟಿರ್ತಾರೆ. ಸೊ ಹೀಗಾಗಿ ನಿಮ್ಮ ರೋಗ, ಮಾನಸಿಕ ರೋಗದ ಕೇಂದ್ರ ನಿಮ್ಮ ಜಠರದಲ್ಲಿ, ನಿಮ್ಮ ಕರುಳುಗಳಲ್ಲಿ, ನಿಮ್ಮ ಪೂರ್ತಿಯಾದ ದೇಹದಲ್ಲಿ ಆಗಿರ್ತಕ್ಕಂಥ ಗಂಟುಗಳಲ್ಲಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾದ್ರೆ ನಾವು ಮಾನಸಿಕ ರೋಗಗಳನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಥವಾ ಹೇಗೆ ಸರಿಪಡಿಸ್ಕೊಳ್ಬೇಕು, ಒಂದು ಸಂಗತಿಗಳು ಇದೇ ಕಾರಣದಿಂದ ಆಗ್ತಾ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ healthy body gives healthy mind, healthy mind will not give healthy body. Healthy mind ಅಂತ ಯಾವುದೂ ಇಲ್ಲ. ಹೆಲ್ದಿ ಮೈಂಡ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಹೆಲ್ದಿ ಬಾಡಿ ಆಗಬೇಕು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಮಾನಸಿಕ ರೋಗಿಗಳ ತೊಂದರೆ ಏನಪ್ಪಾ ಅಂತ ಹೇಳಿದ್ರೆ ಅವರ ದೇಹದಲ್ಲಿ ಇರ್ತಕ್ಕಂಥ ಕಲುಷಿತಗಳನ್ನು ಪೂರ್ತಿಯಾಗಿ ಹೊರಗೆ ಹಾಕಿ ಅವರಿಗೆ ದೇಹದ ಒಂದು ಆರೋಗ್ಯವನ್ನು ಕಾಪಾಡಲಿಕ್ಕೆ ಸರಿಯಾಗಿ ಆಯಿತು ಅಂತ ಹೇಳಿದ್ರೆ ಮಾನಸಿಕ ಆರೋಗ್ಯ ತನ್ನಷ್ಟಕ್ಕೆ ತಾನೇ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮಾನಸಿಕ ರೋಗಿಗಳಲ್ಲಿ ಏನು ವ್ಯತ್ಯಯಗಳಿರುತ್ತೆ, ಏನು ಸರಿಪಡಿಸ್ಕೊಳ್ಬೇಕು ಮತ್ತು ಅವರ ಮೂಲ ಕೇಂದ್ರ ಅಂದರೆ ಮಾನಸಿಕ ರೋಗಗಳಿಗೆ ಮೂಲ ಕೇಂದ್ರ ಯಾವುದು ಅನ್ನೋದ್ರ ಬಗ್ಗೆ ಈ ಒಂದು ಪೂರ್ತಿಯಾದ ವಿಡಿಯೋ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.